ಸುಧಾ ಮನೆಗೆ ಸೊಸೆ ಬಂದ್ಲು, ಇನ್ನೇನು ನಾನು ಆರಾಮಾಗಿ ಕುತ್ಕೊಂಡು ಟಿವಿ ನೋಡ್ಕೊಂಡು ದಿನ ಕಳಿಬೋದು ಅಂತ ಅನ್ಕೊಂಡಿರ್ತಾಳೆ. ಆದರೆ ಸುಧನ್ ಸೊಸೆ ರಶ್ಮಿ ಮಾತ್ರ ಅತ್ತೆ ಎಕ್ಸ್ಪೆಕ್ಟೇಷನ್ ಎಲ್ಲಾನು ಹಾಳು ಮಾಡಿರ್ತಾಳೆ. ಅರೆ, ಬೆಳಗಾಗಿ ಸೂರ್ಯ ನೆತ್ತಿಗೆ ಬರೋಕ್ಕಾಗಿದ್ದಾನೆ, ಆದರೆ ರಶ್ಮಿಯಲ್ಲಿ ತಿಂಡಿ ಮಾಡೋದ್ ಬಿಟ್ಟು ಎಲ್ಲೂ ಹೋಗಿದ್ದಾಳೆ, ಕಾಣ್ತಾನೆ ಇಲ್ಲಲ್ಲ. ರಶ್ಮಿ, ರಶ್ಮಿ, ಎಲ್ಲಿದೆಯೇ? ಅರೆ, ಇಲ್ಲೂ ಇಲ್ಲ. ಬೆಳಗ್ಗೆ ಬೆಳಗ್ಗೆನೆ ಈ ಹುಡುಗಿ ಎಲ್ಲಿಗೆ ಹೋದ್ಲು? ಕಾರ್ತಿಕ್, ನಿನ್ನ ಹೆಂಡತಿ ನೋಡಿದ್ಯೇನೋ? ಎಲ್ಲೂ ಕಾಣಿಸ್ತಾನೆ ಇಲ್ಲ, ಅವಾಗಿಂದ ಕರಿತಾ ಇದ್ದೀನಿ ನೋಡು. ನಿನ್ಗೇನಾದ್ರೂ ಹೇಳೋದ್ಲೇನೋ?
ಇಲ್ಲ ಅಮ್ಮ, ನನಗೇನು ಹೇಳಲಿಲ್ಲ. ಅವಾಗಲೇ ಟೆರೆಸ್ ಮೇಲ್ಗಡೆ ಹೋಗ್ತಾ ಇದ್ಲು, ಅಲ್ಲೇ ಎಲ್ಲೋ ಇದ್ದಾಳೆ ಅನ್ಸುತ್ತೆ. ಒಂದ್ಸರಿ ಹೋಗಿ ನೋಡೋಣ ಬಾ.
ಟೆರೆಸ್ ಮೇಲ? ಬೆಳಗ್ಗೆ ಬೆಳಗ್ಗೆನೆ ಏನಕ್ಕೆ ಹೋಗಿದ್ದಾಳ ಅವಳು ಅಲ್ಲಿಗೆ? ಓಹೋ, ಮೆಣಸಿನ್ಕಾಯಿ ಬಿಸಿಲಿಗೆ ಇಡಬೇಕು ಅಂತ ಹೇಳಿದ್ದೆ ರಾತ್ರಿ, ಅದಕ್ಕೆ ಮೆಣಸಿನ್ಕಾಯಿ ತಗೊಂಡು ಮೇಲೆ ಹೋಗಿದ್ದಾಳೆ ಅನ್ಸತ್ತೆ. ಪಾಪ ನನ್ನ ಸೊಸೆ ಆ ಬಿಸಿಲಲ್ಲಿ ಒಬ್ಳೇ ಇದ್ದಾಳೆ, ಬಾ ಹೋಗಿ ನೋಡೋಣ. ಸುಧಾ ತನ್ನ ಸೊಸೆ ಬೆಳಗ್ಗೆ ಬೆಳಗ್ಗೆನೆ ತಾನು ಹೇಳಿರೋ ಕೆಲಸ ಮಾಡೋಕೆ ಹೋಗಿದ್ದಾಳೆ ಅನ್ಕೊಂಡು ತಾಯಿ ಮಗ ಇಬ್ರು ಟೆರೆಸ್ ಮೇಲ್ಗಡೆ ಹೋಗ್ತಾರೆ. ಆದರೆ ಟೆರೆಸ್ ಮೇಲೆ ರಶ್ಮಿ, ಹಾಯ್ ಫ್ರೆಂಡ್ಸ್, ನಾನಿವತ್ತು ನಮ್ಮನೆ ಟೆರೆಸ್ ಮೇಲ್ಗಡೆ ನಿಂತ್ಕೊಂಡ್ರೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಹಾಗೆ ಇವತ್ತು ನಾನು ನನ್ನ ಗಂಡ ತಂದು ಕೊಟ್ಟಿರೋ ಸ್ಯಾರಿ ಹಾಕ್ಕೊಂಡಿದ್ದೀನಿ, ಎಲ್ಲರೂ ನೋಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯ್ತಾ? ಅಯ್ಯೋ ಅಯ್ಯೋ ಅಯ್ಯೋ, ನೋಡೋ ನಿನ್ನ ಹೆಂಡತಿ ಹೇಗೆ ಆಡ್ತಿದ್ದಾಳೆ.
ಹೌದು ಅಮ್ಮ, ಇವಳು ಹೀಗೆಲ್ಲ ರೀಲ್ಸ್ ಮಾಡ್ತಾಳೆ ಅಂತ ನನಗೂ ಇವಾಗಲೇ ಗೊತ್ತಾಗ್ತಿರೋದು.
ಲೇ ರಶ್ಮಿ, ಏನೇ ಆಗಿದೆ ನಿನಗೆ? ಬೆಳಗ್ಗೆ ಬೆಳಗ್ಗೆನೆ ಮೊಬೈಲ್ ಹಿಡ್ಕೊಂಡು ಮೇಲ್ ಬಂದಿದ್ಯಲ್ಲ, ತಿಂಡಿನೂ ಮಾಡಿಲ್ಲ, ಈಗೇನೋ ಅಲ್ಲಿ ತೋರಿಸ್ತೀನಿ ಇಲ್ಲಿ ತೋರಿಸ್ತೀನಿ ಅಂತ ತೋರಿಸ್ತಾ ಇದೆಯಲ್ಲ. ಅಯ್ಯೋ ಅತ್ತೆ, ಸ್ವಲ್ಪ ಮೆತ್ತಗೆ ಮಾತಾಡಿ, ನೀವು ಇಷ್ಟು ಜೋರಾಗಿ ಮಾತಾಡಿದ್ರೆ ನನ್ನ ಫಾಲೋವರ್ಸ್ಗೆಲ್ಲ ಕೇಳಿಸುತ್ತೆ. ಫ್ರೆಂಡ್ಸ್, ನೀವು ಯಾವಾಗಲೂ ಕೇಳ್ತಾ ಇದ್ರಲ್ಲ ನಿಮ್ಮ ಅತ್ತೆನ ತೋರಿಸಿ ಅತ್ತೆನ ತೋರಿಸಿ ಅಂತ, ಇವರೇ ನಮ್ಮ ಅತ್ತೆ, ಹಾಗೆ ಇವರೇ ನನ್ನ ಗಂಡ ಕಾರ್ತಿಕ್. ಹೇಗಿದ್ದಾರೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯ್ತಾ? ಸರಿ ಫ್ರೆಂಡ್ಸ್, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಆಯಿತಾ, ಆಮೇಲೆ ಮತ್ತೆ ಸಿಗ್ತೀನಿ. ನನ್ನ ವಿಡಿಯೋ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಮಾಡಿ ಆಯಿತಾ? ಹಾಗೆ ಮಾಡೋದ್ರಿಂದ ನಿಮಗೆ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ಲಿಂಕ್ ನೋಟಿಫಿಕೇಶನ್ ಬರುತ್ತೆ. ಸರಿ ಫ್ರೆಂಡ್ಸ್, ಬಾಯ್ ಬಾಯ್. ನೋಡೋ ನಿನ್ನ ಹೆಂಡ್ತಿನ, ನಾವಿಬ್ರು ಬಂದು ಎಷ್ಟೊತ್ತಾಯ್ತು, ಆದರೆ ಇವಳಿಗೆ ಮಾತ್ರ ಇವಳ ವಿಡಿಯೋ ಇವಳ ಫ್ಯಾನ್ಸೇ ಹೆಚ್ಚಾಗಿದ್ದಾರೆ. ಲೇ ರಶ್ಮಿ, ಬೆಳಗ್ಗೆ ಬೆಳಗ್ಗೆನೆ ತಿಂಡಿನೋ ತೀರ್ಥನೋ ಮಾಡೋದು ಬಿಟ್ಟು ಈ ಮಹಡಿ ಮೇಲೆ ಬಂದು ಮೊಬೈಲ್ ಮುಂದೆ ಹಲ್ಕಿಸಿತಿದ್ಯಲ್ಲೇ. ಅಯ್ಯೋ ಅತ್ತೆ, ಅದೆಲ್ಲ ಮಾಡಿಲ್ಲ ಅಂದರೆ ಲೈಕು ಶೇರು ಕಮೆಂಟು ಏನು ಬರಲ್ಲ ಅತ್ತೆ, ನೀವು ಒಳ್ಳೆ, ನಿಮ್ಗೇನು ಗೊತ್ತಾಗಲ್ಲ. ಅಯ್ಯೋ ಭಗವಂತ, ಕಾಯಿಸಿ ಕಾಯಿಸಿ ಎಂಥ ಸೊಸೆನ್ ಕೊಟ್ಟೆ ದೇವ್ರೆ.
ತಾಯಿ ಮಗ ಇಬ್ರು ಬೆಳಗ್ಗೆ ಬೆಳಗ್ಗೆನೆ ರಶ್ಮಿ ಅವತಾರ ನೋಡಿ ತುಂಬ ಸುಸ್ತಾಗ್ಬಿಡ್ತಾರೆ. ಇನ್ನೇನು ರಶ್ಮಿಗೆ ಬೈದು ಕೆಳಗೆ ಕಳ್ಸಿದ್ದೀನಿ, ತಿಂಡಿ ಮಾಡಿರ್ತಾಳೆ, ಟೈಮ್ ಆಗಿದೆಯಲ್ಲ ತಿಂಡಿನಾದ್ರೂ ತಿನ್ನೋಣ ಅಂತ ಇಬ್ರು ಕೆಳಗೆ ಬರ್ತಾರೆ.
ರಶ್ಮಿ, ತಿಂಡಿ ತಗೊಂಡು ಬಾರೆ, ಟೈಮ್ ಆಯಿತು, ಆಫೀಸಿಗೆ ಹೋಗಬೇಕು, ಲೇಟ್ ಆಗ್ತಿದೆ.
ಎಲ್ಲೋ ಮಗನೇ ನಿನ್ನ ಹೆಂಡತಿ ಇನ್ನೂ ತಿಂಡಿ ತಂದಿಲ್ಲ, ಬಾ ಹೋಗಿ ನೋಡೋಣ ಇನ್ನು ಎಲ್ಲಿ ಏನು ಮಾಡ್ತಾ ನಿಂತಿದ್ದಾಳೋ. ಹಾಯ್ ಫ್ರೆಂಡ್ಸ್, ನನ್ನತ್ತೆ ತಿಂಡಿ ಮಾಡೋಕೆ ಹೇಳಿದ್ರು. ಆದರೆ ತಿಂಡಿ ಮಾಡೋಕ್ಕಿಂತ ಮೊದಲು ನಮ್ಮನೆ ಕಿಚನ್ ಎಲ್ಲ ನಿಮಗೊಂದ್ಸರಿ ತೋರ್ಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ನಮ್ಮನೆ ಕಿಚನ್ನು. ಇದು ನಮ್ಮನೆ ಚಾಕು. ನಾವು ಇದರಲ್ಲೇ ಎಲ್ಲ ಅಡುಗೆ ಮಾಡೋದು. ಏನೇ ತರಕಾರಿ ಹೆಚ್ಚೋದಾದರೂ ಇದರಲ್ಲೇ ಹೆಚ್ಚೋದು. ಇದು ನಮ್ಮನೆ ಕಿಚನ್ ಕಬೋರ್ಡು. ಇದರಲ್ಲೇ ನಾನು ಕಾಳು ಕಡ್ಡಿ ಎಲ್ಲ ಇಟ್ಕೊಳ್ಳೋದು. ಬಾಕ್ಸು ಏನಾದರೂ ಐಟಮ್ ತಂದರೆ ಎಲ್ಲನೂ ಇದರಲ್ಲೇ ಇಡೋದು. ಇದೇ ಫ್ರೆಂಡ್ಸ್ ನಮ್ಮನೆ ಸಿಂಕ್. ನಾವು ಇದರಲ್ಲೇ ಎಲ್ಲ ಪಾತ್ರೆ ತೊಳೆಯೋದು. ತುಂಬ ಪಾತ್ರೆ ಇದ್ದಾವೆ ಫ್ರೆಂಡ್ಸ್. ಯಾರಾದರೂ ಹೆಲ್ಪ್ ಮಾಡ್ತೀರಾ? ಯಾರಾದರೂ ಹೆಲ್ಪ್ ಮಾಡೋದಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಆಯಿತಾ? ಅಯ್ಯೋ ಭಗವಂತ, ನೋಡು ನೋಡು ನಿನ್ನ ಹೆಂಡ್ತಿನ. ಮನೇಲಿಬ್ರು ಜೀವಂತವಾಗಿದ್ದೀವಿ, ಅವ್ರಿಗೆ ಅನ್ನನೋ ನೀರೋ ಮಾಡಾಕ್ಬೇಕು ಅಂತನಾದರೂ ಸ್ವಲ್ಪನಾದರೂ ಇದೆಯೇನೋ ಇವಳಿಗೆ.
ನಾನು ಹೇಳ್ದೆ ನಿನಗೆ ಅವಾಗಲೇ, ಇಷ್ಟು ಬೇಗ ನನಗೆ ಮದುವೆ ಬೇಡ, ಸ್ವಲ್ಪ ಟೈಮ್ ಬಿಟ್ಟು ಮದುವೆ ಆಗ್ತೀನಿ ಅಂತ. ಆದರೆ ನೀನೇ, ಅಯ್ಯೋ ನನಗಿಷ್ಟು ವರ್ಷ ಕೆಲಸ ಮಾಡಿ ಮಾಡಿ ಸಾಕಾಗಿದೆ, ನೀನು ಮದುವೆ ಆದರೆ ಸೊಸೆಗೆಲ್ಲ ಜವಾಬ್ದಾರಿ ಕೊಟ್ಟು ನಾನು ಆರಾಮಾಗಿರ್ತೀನಿ ಅಂತ ಹೇಳಿದೆ. ಆದರೆ ಇವಾಗ ನೋಡು, ನಿನ್ನ ಸೊಸೆಗೆ ಸ್ವಲ್ಪನಾದರೂ ಜವಾಬ್ದಾರಿ ಇದೆಯಾ? ಏನಾದರೂ ಹೇಳಿದ ಅರ್ಥ ಆಗುತ್ತಾ? ಅರ್ಥನೂ ಆಗಲ್ಲ, ಸ್ವಂತ ಬುದ್ಧಿನೂ ಇಲ್ಲ. ಎಂಥ ಕೆಲಸ ಮಾಡ್ದ್ಯಮ್ಮ, ನನ್ನ ಜೀವನನೇ ಹಾಳು ಮಾಡಿದೆ ಇವಳನ್ನ ಮದುವೆ ಮಾಡಿಸಿ.
ಅಯ್ಯೋ ನಾನೇನೋ ಮಾಡಲಿ, ನನಗೇನು ಕನ್ಸು ಬಿದ್ದಿರುತ್ತೇನೋ ಈ ಥರ ಸೊಸೆ ಸಿಗ್ತಾಳೆ ಅಂತ. ಏ ರಶ್ಮಿ, ತಿಂಡಿ ಮಾಡೋದು ಬಿಟ್ಟು ಇಲ್ಲಿ ಬಂದು ವಿಡಿಯೋ ಮಾಡ್ತಿದ್ಯಲ್ಲೇ, ಏನೇ ಬಂದಿರೋದು ನಿನಗೆ ದೊಡ್ಡ ರೋಗ? ನೋಡು ರಶ್ಮಿ, ನಾನು ಅವಾಗಿಂದ ನೋಡ್ತಾನೆ ಇದ್ದೀನಿ, ಬರೀ ಮೊಬೈಲು ರೀಲ್ಸು ಇದನ್ನೇ ಮಾಡ್ತಿದ್ಯಾ. ಮೊದಲು ಮನೆ ಕೆಲಸ ಎಲ್ಲ ಮಾಡು, ಆಮೇಲೆ ನೀನು ಏನಾದರೂ ಮಾಡ್ಕೊ, ಮೊಬೈಲ್ ಆದರೂ ಹಿಡ್ಕೊ, ಏನಾದರೂ ಹಿಡ್ಕೊ. ಛೇ, ಈ ಅತ್ತೆಯಿಂದ ನನಗೊಂದು ಲೈಫ್ ಹೋಗಿ ವಿಡಿಯೋ ಮಾಡೋಕ್ಕೂ ಆಗ್ತಿಲ್ಲ. ಪಾಪ ನನ್ನ ಫ್ಯಾನ್ಸ್ ಎಲ್ಲ ಎಷ್ಟು ಕಾಯ್ತಾ ಇದ್ದಾರೋ ಏನೋ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಹೋಗಿ ವಿಡಿಯೋ ಮಾಡಬೇಕು. ವಿಡಿಯೋ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿರೋ ಎಲ್ರಿಗೂ ಬೇಜಾರಾಗುತ್ತೆ. ಪಾಪ ನಾನು ಬೇಜಾರು ಮಾಡಿಸ್ಬಾರ್ದು, ಎಲ್ಲರೂ ನನಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ರಶ್ಮಿ ರೀಲ್ಸ್ ಮಾಡೋ ಅರ್ಜೆಂಟ್ನಲ್ಲಿ ಹೇಗೋ ಒಟ್ರಾಶಿ ಅಡುಗೆ ಮಾಡಿ ಮೊದಲು ಅಡುಗೆ ಮನೆಯಿಂದ ಹೋಗೋಣ ಅಂತ ಮೊಬೈಲ್ ತಗೊಂಡು ಹೋಗ್ತಾಳೆ. ನೋಡಪ್ಪ, ಅತ್ತೆ ಗಂಡ ತಿಂಡಿ ತಿಂದಿಲ್ಲ, ತಿಂಡಿ ಹಾಕೋಣ ಅಂತೇನಿಲ್ಲ, ಅಷ್ಟು ಬೇಗ ಮೊಬೈಲ್ ತಗೊಂಡು ಹೋಗಾಗಿದೆ ಇಲ್ಲಿಂದ. ಕಾರ್ತಿ ಬಾ, ನಾವಿಬ್ರು ತಿಂಡಿ ತಿನ್ನೋಣ. ನಿನ್ನ ಹೆಂಡತಿ ಏನಾದರೂ ಮಾಡ್ಕೊಂಡು ಅವಳು ಎಷ್ಟೊತ್ತಿಗಾದರೂ ತಿನ್ಲಿ ಫ್ರೀ ಆದಾಗ.
ಅಯ್ಯೋ ಅಮ್ಮ, ನಿನ್ನ ಸೊಸೆ ಇದೇನು ತಿಂಡಿ ಅಂತ ಮಾಡಿದ್ದಾಳೆ? ಉಪ್ಪಿಲ್ಲ, ಖಾರ ಇಲ್ಲ, ಎಷ್ಟು ಕೆಟ್ಟದಾಗಿದೆ ಅಂದರೆ ಬಾಯಲ್ಲಿ ಇಟ್ಕೊಳ್ಳೋಕ್ಕೂ ಆಗ್ತಿಲ್ಲ.
ಅಯ್ಯೋ ದೇವ್ರೇ, ಇವಳಿಗೆ ಏನಾಗಿದೆಯೋ? ಎಷ್ಟೊತ್ತಿಗೆ ನೋಡಿದ್ರು ರೀಲ್ಸ್ ರೀಲ್ಸ್ ಅಂತ ಮೊಬೈಲ್ನಲ್ಲೇ ಮುಳುಗೋಗಿರ್ತಾಳೆ. ಒಂದು ತಿಂಡಿನೂ ನೀಟಾಗಿ ಮಾಡಿಟ್ಟು ಹೋಗಿಲ್ಲ. ಈ ರಶ್ಮಿ ರೀಲ್ಸ್ ಹುಚ್ಚಲ್ಲಿ ಪಾಪ ತಾಯಿ ಮಗ ಮಾತ್ರ ನೆಮ್ಮದಿಯಾಗಿರೋಕೆ ಆಗ್ತಿರಲ್ಲ. ಹೀಗೆ ಒಂದಿನ ರಶ್ಮಿ, ಹಾಯ್ ಫ್ರೆಂಡ್ಸ್, ಯಾರೋ ಕಮೆಂಟ್ ಮಾಡಿದ್ರಲ್ಲ ನಮ್ಮ ಮನೆ ತೋರಿಸಿ, ನಿಮ್ಮನೆ ಹೇಗಿದೆ ಅಂತ, ಇವತ್ತು ತೋರಿಸ್ತೀನಿ ಆಯ್ತಾ? ಇದೇ ನೋಡಿ ನಮ್ಮನೆ ಸೋಫಾ. ಇಲ್ಲೇ ಯಾವಾಗಲೂ ನಮ್ಮ ಅತ್ತೆ ಕೂತಿರ್ತಾರೆ. ಇದನ್ನ ನನ್ನ ಗಂಡನೇ ತಂದಿರೋದು. ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ಹೇಳಿ. ಇದು ನಮ್ಮನೆ ದೇವ್ರ ಕೋಣೆ ಫ್ರೆಂಡ್ಸ್. ಇಲ್ಲಿ ದೇವ್ರ ಫೋಟೋ ಮಾತ್ರ ಇಡ್ತೀವಿ. ಇದೇ ಫ್ರೆಂಡ್ಸ್ ನಾನು ನನ್ನ ಗಂಡ ಇರೋ ರೂಮು. ಇದೇ ನನ್ನ ಬೆಡ್ಡು. ಹೇಗಿದೆ ಅಂತ ಕಮೆಂಟ್ ಮಾಡಿ ಆಯ್ತಾ? ಹಾಗೆ ಇದೇ ಫ್ರೆಂಡ್ಸ್ ನಮ್ಮನೆ ಬಾತ್ರೂಮ್. ಇಲ್ಲೇ ನಾನು ನನ್ನ ಗಂಡ ಇಬ್ರು ಸ್ನಾನ ಮಾಡೋದು.
ಲೇ, ಅಯ್ಯೋ ದೇವ್ರೇ, ನಾಲ್ಕು ಗೋಡೆ ಮಧ್ಯೆ ಇದ್ದಿದ್ದು ನನ್ನ ಮರ್ಯಾದಿನ ಸೋಷಿಯಲ್ ಮೀಡಿಯಾನಲ್ಲಿ ಲೈವ್ನಲ್ಲಿ ಹಾರಾಜಾಗ್ತಿದ್ಯಲ್ಲೇ.
ಅಯ್ಯೋ, ನಿಮಗೆ ಲಾಕ್ ಹಾಕೊಂಡು ಸ್ನಾನ ಮಾಡೋಕ್ಕಾಗಲ್ವೇನ್ರಿ? ನೋಡಿ, ಕಮೆಂಟ್ನಲ್ಲಿ ನಿಮ್ಮ ಗಂಡ ಪಟಪಟಿ ಚಡ್ಡಿ ಎಲ್ಲಿ ತಗೊಂಡ್ರು ಅಂತ ಕೇಳ್ತಿದ್ದಾರೆ ಎಲ್ಲರೂ. ಹಾಗೆ ಕಮೆಂಟ್ ಮಾಡ್ತಿದ್ದಾರೆ ರೀ.
ಲೇ, ಮೊದಲು ಕ್ಯಾಮ್ರಾ ಆಫ್ ಮಾಡೆ. ಛೇ, ಹಾಳಾದೋಳು ಇರೋ ಚೂರು ಪಾರುನು ಲೈವ್ನಲ್ಲಿ ಹಾರಾಜಾಕಿದ್ಲು ಮರ್ಯಾದಿನ.
ಕಾರ್ತಿಕ್ ಹೆಂಡತಿ ಮೇಲೆ ಕೋಪ ಮಾಡ್ಕೊಂಡು ಅರ್ಧಂಬರ್ಧ ಸ್ನಾನ ಮಾಡ್ಕೊಂಡು ಮನೆಯಿಂದ ಹೊರಗಡೆ ಹೋಗ್ತಾನೆ. ಆದ್ರೆ ಅಲ್ಲಿ ಕಾರ್ತಿಕ್ನ ನೋಡಿ ಎಲ್ಲರೂ ಗೇಲಿ ಮಾಡೋಕ್ ಶುರು ಮಾಡ್ತಾರೆ.
ಲೋ, ಏನೋ ಮಚ್ಚ, ನಿನ್ನ ಹೆಂಡ್ತಿ ನಿನ್ನೆ ಎಲ್ಲಾನು ತೋರಿಸ್ಬಿಟ್ಲು ನಿಂದು. ಏ ಸಾಕು, ಬಾಯ್ ಮುಚ್ಚೋ. ನೀನೇನು ಬಟ್ಟೆ ಬಿಚ್ಕೊಂಡು ಸ್ನಾನ ಮಾಡಲ್ವೇನೋ? ಬಂದ್ಬಿಟ್ಟ ನನ್ನ ಆಡ್ಕೊಳ್ಳೋಕೆ. ಮಚ್ಚ, ನಾನು ನಿನ್ನ ಹಂಗೆ ಲೈವ್ನಲ್ಲೆಲ್ಲ ಸ್ನಾನ ಮಾಡಲ್ವೋ, ಬಾತ್ರೂಮಲ್ಲಿ ಮಾತ್ರ ಸ್ನಾನ ಮಾಡೋದು. ಹ ಹ ಹ ಹ ಹ. ಅಂಕಲ್, ನಿಮ್ಮ ಪಟಪಟಿ ಚಡ್ಡಿ ಎಲ್ಲಿ ತಗೊಂಡ್ರಿ? ನಮಗೂ ಹೇಳಿ ಅಂಕಲ್.
ಏನೋ ಕಾರ್ತಿ, ನಿನ್ ಹೆಂಡತಿ ನೀನ್ ಸ್ನಾನ ಮಾಡೋದು ಬಿಟ್ಟಿಲ್ವಲ್ಲೋ, ಅದನ್ನು ವಿಡಿಯೋ ತೆಗೆದು ಹಾಕ್ಬಿಟ್ಟಿದ್ದಾಳೆ. ಕಾರ್ತಿಕ್ ಎಲ್ಲಿಗೆ ಹೋದ್ರೂ ಎಲ್ಲರೂ ಇದ್ರ ಬಗ್ಗೆನೇ ಕೇಳ್ತಾ ಇರ್ತಾರೆ. ಇದರಿಂದ ಕಾರ್ತಿಕ್ಕಿಗೆ ತುಂಬಾ ಕೋಪ ಬರುತ್ತೆ. ಮನೆಗೆ ಬಂದು ಸುಧನ್ ಹತ್ರ ಎಲ್ಲಾನು ಹೇಳ್ಕೊಳ್ತಾನೆ. ಅಯ್ಯೋ ಮಗನೇ, ನನಗೆ ಹೋಲ್ಸ್ಕೊಂಡ್ರೆ ನೀನೇ ಎಷ್ಟೋ ಬೆಸ್ಟ್ ಕಣೋ. ಇವತ್ತು ಏನಾಯ್ತು ಗೊತ್ತೇನೋ ಬೆಳಗ್ಗೆ? ರಶ್ಮಿ, ಸುಬ್ಬಣ್ಣನ ತಾಯಿ ತೀರೋಗಿದಾರಂತೆ ಕಣೆ, ಇಬ್ರು ಹೋಗಿ ನೋಡ್ಕೊಂಡು ಬರೋಣ ಆಯ್ತಾ? ಓ ಹೌದಾ ಅತ್ತೆ? ಅಯ್ಯೋ ಪಾಪ. ಸರಿ ಅತ್ತೆ, ಹೋಗಿ ಬರೋಣ, ಅದಕ್ಕೇನಂತೆ. ಸರಿ ಅತ್ತೆ, ಬರ್ತೀನಿ ಅಂದ್ಲಲ್ಲ ಅಂತ ಜೊತೆಲಿ ಕರ್ಕೊಂಡು ಹೋದೆ ಕಣೋ. ಸುಧಾ ನೋಡೆ, ಎಷ್ಟು ಗಟ್ಟಿ ಇದ್ಲೆ ನನ್ನತ್ತೆ, ಇಷ್ಟು ಬೇಗ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾಳೆ ಅನ್ಕೊಂಡಿರ್ಲ ಕಣೆ. ಅಯ್ಯೋ ಭಗವಂತ, ಬೇಜಾರು ಮಾಡ್ಕೋಬೇಡ ಕಣೆ ನೀನು. ಎಲ್ರೂ ಒಂದಿನ ಹೋಗೋರೆ ಅಲ್ಲೇ, ನಮ್ಗಿಂತ ಬೇಗ ಹೋಗೇಳ ಅಷ್ಟೇ ಕಣೆ. ನೀನು ಬೇಜಾರು ಮಾಡ್ಕೋಬೇಡ ಕಣೆ. ವಾವ್, ಇವಾಗ ನಾನೊಂದು ರೀಲ್ಸ್ ಮಾಡಿಬಿಟ್ರೆ ಒಳ್ಳೆ ವ್ಯೂಸ್ ಬರುತ್ತೆ, ಹಾಗೆ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ರಶ್ಮಿ. ಇವತ್ತು ನಾನು ಇಲ್ಲಿ ನಮ್ಮ ಪಕ್ಕದ ಮನೇಲಿ ಒಬ್ರು ಅಜ್ಜಿ ಹೊಗೆ ಹಾಕೊಂಡಿದ್ದಾರೆ. ಅಂದ್ರೆ ನೀವೆಲ್ಲ ಹೇಳ್ತೀರಲ್ಲ ಡೆತ್ ಆಗಿದ್ದಾರೆ ಅಂತ, ಅದನ್ನೇ ನೋಡಕ್ ನಮ್ಮ ಅತ್ತೆ ಕರ್ಕೊಂಡ್ ಬಂದಿದ್ದಾರೆ. ನೀವು ಎಲ್ಲ ನೋಡ್ತೀರಾ? ನೋಡಿ ನೋಡಿ. ಅಯ್ಯೋ ಭಗವಂತ, ಇಲ್ಲೂ ವಿಡಿಯೋ ಮಾಡ್ತಿದ್ದಾಳೆ, ಎಲ್ಲರೂ ನೋಡ್ತಿದ್ದಾರೆ. ಇವಳಿಂದ ಇನ್ನೇನು ಕಾದಿದ್ಯೋ ನಂಗೆ. ಲೇ ಸುಮ್ಮನೆ ಇರೇ. ಏನ್ ಫ್ರೆಂಡ್ಸ್, ನಮ್ಮ ಅತ್ತೆ ತೋರಿಸ್ಬೇಕಾ? ನೋಡಿ ನೋಡಿ, ಇಲ್ಲೇ ಇದ್ದಾರೆ. ಏನು ಅಜ್ಜಿಗೆ ಮದುವೆ ಆಗಿದೆಯಾ ಕೇಳ್ತಿದ್ದೀರಾ? ಮದುವೆ ಆಗಿ ಮಕ್ಕಳಾಗಿ ಮೊಮ್ಮಕ್ಕಳು ಇದ್ದಾರೆ ಫ್ರೆಂಡ್ಸ್. ಓ, ಹಾಗಾದ್ರೆ ಹೊಗೆ ಹಾಕೊಂಡಿದ್ದು ಒಳ್ಳೇದು ಅಂತಿದ್ದೀರಾ? ಅಯ್ಯೋ, ಎಷ್ಟೊಂದು ಕಮೆಂಟ್ಸ್ ಬಂದು. Thank you friends. Next ಯಾರಾದರೂ ಹೊಗೆ ಹಾಕೊಂಡ್ರೆ ವಿಡಿಯೋ ಮಾಡಬೇಕಾ? ಓಕೆ ಓಕೆ ಫ್ರೆಂಡ್ಸ್, ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye friends. Sudha, ಸಾವಿನ ಮನೆಗೆ ನಿನ್ನ ಸೊಸೆನ್ ಕರ್ಕೊಂಡ್ಬಂದು ತಮಾಷೆ ನೋಡ್ತಿದ್ಯೇನೆ? ಅವಳಿಗೂ ರೀತಿ ನೀತಿ ಏನು ಗೊತ್ತಿಲ್ಲ. ವಿಡಿಯೋ ಅಂತ ಸಾವಿನ ಮನೇಲಿ ವಿಡಿಯೋ ತೆಗಿತಿದ್ದಾಳೆ. ಅಯ್ಯೋ, ಅದು ಆಗಲ್ಲ ಕಣೆ. ಅದು ಅತ್ತೆ ಸೊಸೆ ಇಬ್ಬರಿಗೂ ಸರಿಯಾಗಿ ನಾಲ್ಕು ಹಾಕಿ ಮನೆಯಿಂದ ಹೊರಗೆ ಹಾಕ್ರೋ ಇವ್ರನ್ನ. ಇಷ್ಟ ಆಯ್ತು ಕಣೋ, ಹಾಳಾದವಳು ಅಲ್ಲೂ ವಿಡಿಯೋ ಮಾಡಿ ನನ್ನ ಈ ಪರಿಸ್ಥಿತಿಗೆ ತಂದಿಟ್ಬಿಟ್ಲು ನೋಡು. ಇವಾಗ ನೋಡು ಹೇಗ್ ಕೂತಿದ್ದಾಳೆ.
ನೋಡಿದ್ಯೇನೆ, ಯಾವಾಗಲೂ ರೀಲ್ಸ್ ರೀಲ್ಸ್ ಅಂತ ಮೊಬೈಲ್ ಹಿಡ್ಕೊಂಡು ಲೈವ್ ಹೋಗ್ತಿದ್ಯಲ್ಲ, ನಾವು ಯಾಕೆ ಬೈತಿದ್ವಿ ನಿನಗೆ ಇವಾಗ ಅರ್ಥ ಆಯ್ತಾ? ಇನ್ಮೇಲಾದರೂ ಸ್ವಲ್ಪ ರೀಲ್ಸ್ ಹುಚ್ಚನ್ ಬಿಟ್ಟು ಮನೆ ಕೆಲಸದ ಕಡೆ ಗಮನ ಕೊಡು. ಅವಾಗಲಾದರೂ ಹೀಗೆಲ್ಲ ಆಗೋದು ತಪ್ಪುತ್ತೆ.
ಹೌದು ಕಣ್ರಿ ಅತ್ತೆ, ನೀವು ಯಾಕೆ ಹೇಳ್ತಿದ್ರಿ ಅಂತ ನನಗೆ ಇವಾಗ ಅರ್ಥ ಆಯ್ತು. ಇನ್ ಹಾಗೆ ಮಾಡಲ್ಲ ರೀ. ಅತ್ತೆ, ನನಗೆ ತುಂಬ ಸುಸ್ತಾಗ್ತಿದೆ, ಸ್ವಲ್ಪ ಹೊತ್ತು ಮಲಗ್ತೀನಿ. ಅಂತೂ ಇಂತೂ ಸೊಸೆ ರೀಲ್ಸ್ ಹುಚ್ಚ್ ಬಿಟ್ಲು ಅಂತ ಸುಧಾ ಸಮಾಧಾನ ಮಾಡ್ಕೊಂಡಿರ್ತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ಸುಧಾ ಪಾಪ ರಶ್ಮಿಗೆ ಸುಸ್ತಾಗಿರತ್ತೆ ಅಂತ ಕಾಫಿ ತಗೊಂಡು ಹೋಗ್ತಾಳೆ. ಹಾಯ್ ಫ್ರೆಂಡ್ಸ್, ಬೆಳಗ್ಗೆ ಒಂದು ಅಜ್ಜಿ ಹೊಗೆ ಹಾಕೊಂಡಿರೋ ವಿಡಿಯೋ ಮಾಡಕ್ ಹೋಗಿದ್ನಲ್ಲ, ನನಗೆ ನನ್ನ ಅತ್ತೆಗೆ ಇಬ್ಬರಿಗೂ ಹೀಗೆ ಹೊಡೆದಿದ್ದಾರೆ ಫ್ರೆಂಡ್ಸ್. ಹೇಗೆ ಹೊಡೆದ್ರು ಗೊತ್ತಾ? ಹೊಗೆ ಹಾಕೊಂಡಿದ್ದಾರೆ ಅಂತ ನೋಡೋಕ್ ಹೋದ್ರೆ ರೆಸ್ಪೆಕ್ಟೇ ಇಲ್ಲ ಫ್ರೆಂಡ್ಸ್, ಫುಲ್ ಅನ್ರೆಸ್ಪೆಕ್ಟು. ಅಯ್ಯೋ ಭಗವಂತ, ಹಾಳಾದವಳು ಅವಾಗ ತಾನೇ ಅಷ್ಟೆಲ್ಲ ಹೊಡ್ಸ್ಕೊಂಡು ರಂಪ ಮಾಡ್ಕೊಂಡಿದ್ದಾಳೆ. ಇವಾಗ ನೋಡಿದ್ರೆ ಮತ್ತೆ ಈ ವೇಷದಲ್ಲಿ ವಿಡಿಯೋ ಮಾಡ್ತಾ ಕೂತಿದ್ದಾಳೆ. ಅಷ್ಟೆಲ್ಲ ಬುದ್ಧಿ ಹೇಳಿದ್ದೀನಿ ನಾನು ನನ್ನ ಮಗ ಈ ಜನ್ಮದಲ್ಲಿ ಇವಳು ಬುದ್ಧಿ ಕಲಿಯಲ್ಲ. ಯಾರು ಎಷ್ಟೇ ಹೇಳಿದ್ರು ರಶ್ಮಿ ಮಾತ್ರ ತಾನು ರೀಲ್ಸ್ ಮಾಡೋ ಹುಚ್ಚನ್ನ ಬಿಡೋದೇ ಇಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.